ನೋಡಿ ಸ್ನೇಹಿತರೆ, ಇದೇ ರಸ್ತೆ. ಇದು ಡಿವೈಡರ್ನ ಆಗಲೇ ತೋರಿಸ್ನಲ್ಲ, ಈ ಡಿವೈಡರ್ನಲ್ಲಿ ಯಾವುದೇ ಒಂಚೂರು ಕೆಟ್ಟೋಗಿದ್ದಿಲ್ಲ, ಅಂದರೆ ಡ್ಯಾಮೇಜ್ ಆಗಿದ್ದಿಲ್ಲ ಈ ಡಿವೈಡರ್. ಆದರೆ ಈ ಎಲ್ಲ ಡಿವೈಡರನ್ನು ಕಿತ್ತಾಕಿ ಆ, ಮತ್ತೆ ಹೊಸ ಡಿವೈಡರ್ ಮಾಡ್ತಾರಂತೆ ಇವರು. ಅಂದರೆ ಸಾರ್ವಜನಿಕರ ದುಡ್ಡನ್ನು ಯಾವ ರೀತಿ ಉಪಯೋಗ ಉಪಯೋಗಿಸ್ಕೊಳ್ಳಬೇಕು ಅನ್ನೋದ್ರ ಯೋಚನೆ ಮಾಡಬೇಕಾಗಿತ್ತು ಹೊರತು ಇಲ್ಲಿ ಸಾರ್ವಜನಿಕರ ತೆರಿಗೆ ಹಣ ದುಡ್ಡು ಯಾವ ರೀತಿ ಪೋಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಕೆಲಸ ಮಾಡಬೇಕಾ? ಇದು ಮಾಡುವಂಥ ಕೆಲಸನ ಇದು? ಈ ಚೆನ್ನಾಗಿರುವಂತಹ ಡಿವೈಡರ್ನ ತೆಗೆದು ಮಾಡ್ತಾಯಿದ್ರಲ್ಲ, ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ತೋರಿಸ್ತೇನೆ ನೋಡಿ ನಾನು. ನೋಡಿ ಸ್ನೇಹಿತರೆ, ಇದೆ ಇದೆಲ್ಲ ಡಿವೈಡರ್ ನೋಡ್ರಲ್ಲ ನೀವೀಗ. ಈ ಡಿವೈಡರನ್ನು ಸರಿಯಾಗಿದ್ದ ಡಿವೈಡರನ್ನು ಕಿತ್ತಾಕಿ ಈಗ ಹೊಸ ಡಿವೈಡರ್ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ನೋಡಿ, ಇಲ್ಲಿನ ಸಾರ್ವಜನಿಕರು ಮತ್ತು ಇಲ್ಲಿ ಹೋಟೆಲ್ನವರು ಪ್ರತಿದಿನ ಈ ರಸ್ತೆ ಕೆಟ್ಟೋಗಿ ಧೂಳಿಂದ ತುಂಬ ಸಂಕಷ್ಟ ಎದುರಿಸ್ತಿದ್ದಾರೆ. ಈ ರಸ್ತೆಯನ್ನು ಸುಧಾರಿಸಿ ಮಾಡೋದು ಬಿಟ್ಟು, ಕೆಟ್ಟಂಥ ರಸ್ತೆಯನ್ನು ಮಾಡೋದು ಬಿಟ್ಟು ಈ ಡಿವೈಡರ್ ಮಾಡ್ತಾಯಿದ್ದಾರೆ. ಅಂದರೆ ಎಂತಹ ಆ, ಅಧಿಕಾರಿಗಳು ಮತ್ತು ಎಂತಹ ಜನಪ್ರತಿನಿಧಿಗಳು, ನೀವೇ ಕಾಮೆಂಟ್ ಮಾಡಿ.